ಇಲ್ಲಿ ಗೋಧಿ ಹಿಟ್ಟು ತೊಗೊಂಡಿದ್ದೀನಿ, ಒಂದು ನಾಲ್ಕು ಜನಕ್ಕಾಗಷ್ಟು. ಇದಕ್ಕೆ ಉಪ್ಪು ಹಾಕ್ಕೊಳ್ತಾ ಇದ್ದೀನಿ, ಉಪ್ಪಿನ ಪುಡಿ ಎಲ್ಲ ಮಿಕ್ಸ್ ಮಾಡಿ ನೀರು ಹಾಕ್ಕೊಂಡು ಕಲಿಸ್ತೀನಿ. ಸ್ವಲ್ಪ ಸ್ಮೂತಾಗಿ ಗಟ್ಟಿಯಾಗಿ ಕಲಿಸ್ಬೇಕು, ಒತ್ತಕ್ಕಾಗಬೇಕಲ್ಲ ಚಪಾತಿ, ಅದಕ್ಕೆ. ಈ ರೀತಿ ನೀರು ಹಾಕ್ಕೊಂಡು ಸ್ವಲ್ಪ ಗಟ್ಟಿಯಾಗಿ ಕಲಸಿಟ್ಕೊಳ್ತೀನಿ ಮೊದಲಿಗೆ. ಇದು ಕಾಂಬಿನೇಷನ್ ಆಗಿ ಬೀಟ್ರೂಟ್ ಪಲ್ಯ ಮಾಡ್ತೀನಿ. ಇದು ಮೊದಲಿಗೆ ಗಟ್ಟಿಯಾಗಿ ಕಲಿಸ್ಕೊಳ್ಳೋಣ. ಈ ರೀತಿ ಕಲಸಿ ಇಟ್ಕೊಂಡಿದ್ದೀನಿ. ಸ್ವಲ್ಪ ಹೊತ್ತು ನೆನೆಲಿ ಪಲ್ಯ ಮಾಡೋ ತನಕ. ಬೀಟ್ರೂಟ್ ಪಲ್ಯ ಮಾಡೋದಕ್ಕೆ ಸ್ಟವ್ ಆನ್ ಮಾಡಿ ಒಂದು ಪಾತ್ರೆಯಲ್ಲಿ ಮೂರು ಸ್ಪೂನ್ ಎಣ್ಣೆ ಹಾಕಿದ್ದೀನಿ. ಇದಕ್ಕೆ ಸಾಸಿವೆ, ಜೀರಿಗೆ, ಕಡಲೆಬೇಳೆ, ಉದ್ದಿನಬೇಳೆ, ಮೆಂತ್ಯ, ಕರಿಬೇವು, ಒಣಮೆಣಸಿನ್ಕಾಯಿ ಹಾಕ್ತೀನಿ. ಸ್ವಲ್ಪ ಹಿಂಗೆ ಹಾಕ್ತೀನಿ. ಇಲ್ಲಿ ಈರುಳ್ಳಿ, ಹಸಿಮೆಣಸಿನ್ಕಾಯಿ, ಕೊತ್ತಂಬರಿ ಸೊಪ್ಪು ಹಾಕ್ತೀನಿ. ನಾವು ಮಾಡೋಕ್ಕಿಂತ ಮೊದಲು ಎಲ್ಲ ಈ ರೀತಿ ರೆಡಿ ಮಾಡ್ಕೊಂಬಿಡ್ಬೇಕು. ಬೀಟ್ರೋಟ್ನು ಕಟ್ ಮಾಡ್ಕೊಂಡಿದ್ದೀನಿ ನೋಡಿ, ಎಲ್ಲ ಹಾಕಿದ್ದೀನಿ. ಬೀಟ್ರೋಟು, ಕಾಯಿ ತುರಿ, ಹಸಿಮೆಣಸಿನ್ಕಾಯಿ, ಈರುಳ್ಳಿ, ಕೊತ್ತಂಬರಿ ಸೊಪ್ಪು ಹಾಕಿದ್ದೀನಿ. ಇದೆಲ್ಲ ಮಿಕ್ಸ್ ಮಾಡಿ ಒಂದೆರಡು ನಿಮಿಷ ಫ್ರೈ ಮಾಡೋಣ. ಇವಾಗ ಕುಕ್ಕರ್ ಪಾತ್ರೆ ತೊಗೊಂಡಿದ್ದೀನಿ. ಅದಕ್ಕೆ ಸ್ವಲ್ಪ ನೀರು ಹಾಕ್ಕೊಂಡು ಒಂದು ಚಿಕ್ಕದು ತಟ್ಟೆ ಇಟ್ಟಿದ್ದೀನಿ. ಇವಾಗ ಇದನ್ನು ಬಾಡ್ಸಿರೋದನ್ನ ಇದ್ರೊಳಗಡೆ ಹಾಕ್ಬಿಟ್ಟು ಈ ಕುಕ್ಕರ್ ಒಳಗಡೆ ಇಡ್ತೀನಿ. ಇವಾಗ ಉಪ್ಪಿನ ಪುಡಿ ಹಾಕಿದ್ದೀನಿ. ಸ್ವಲ್ಪ ಉಪ್ಪಿನ ಪುಡಿ ಹಾಕೋದು ಮಿಸ್ ಆಯಿತು. ಇವಾಗ ಸ್ವಲ್ಪ ಕಾಲು ಲೋಟ ನೀರು ಹಾಕ್ತೀನಿ, ಇಷ್ಟೇ. ಇವಾಗ ಮುಚ್ಚಳ ಮುಚ್ಚಿ ಎರಡು ವಿಷಲ್ ತೊಗೊಳ್ತೀನಿ. ಸಿಂಪಲ್ಲಾಗಿ ಒಂದು ಟೊಮೊಟೊ ಸಾರು ಮಾಡೋಣ. ಒಂದು ಐದಾರು ಟೊಮೊಟೊ ಕಟ್ ಮಾಡ್ಕೊಂಡಿದ್ದೀನಿ. ಇಲ್ಲಿ ಕಡಲೆ, ಗಸಗಸೆ, ಸೋಂಪು, ಸ್ವಲ್ಪ ಉಪ್ಪು ತೊಗೊಂಡಿದ್ದೀನಿ, ಚಕ್ಕೆ ಪುಡಿ, ಲವಂಗ ತೊಗೊಂಡಿದ್ದೀನಿ. ಇಲ್ಲಿ ಕೊತ್ತಂಬರಿ ಸೊಪ್ಪು ಕಡ್ಡಿ, ತೆಂಗಿನಕಾಯಿ, ಖಾರದ ಪುಡಿ ಇಷ್ಟನ್ನು ಮಿಕ್ಸಿ ಜಾರ್ಗೆ ಹಾಕಿ ರುಬ್ಕೊಳ್ತೀನಿ ಮೊದಲಿಗೆ. ನೋಡಿ, ಇಲ್ಲಿ ಮೂರು ಉಂಡೆ ತೊಗೊಂಡಿದ್ದೀನಿ. ಅದನ್ನು ಮೂರು ಥರ ಡಿಸೈನಾಗಿ ಒತ್ತೀನಿ. ಇವಾಗ ಈಗ ಹೊತ್ಕೊಂಡು ಮಧ್ಯೆ ಸ್ವಲ್ಪ ಎಣ್ಣೆ ಹಾಕಿ ತಗೋತೀನಿ. ಇದನ್ನು ಈ ಥರ ಮಡಚ್ತೀನಿ. ಮೂರು ಥರ ತೋರಿಸ್ತೀನಿ, ನೀವು ಯಾವ ಥರ ಬೇಕಾದ್ರೂ ಒತ್ಕೊಳ್ಳಿ.
ಇದಕ್ಕೂ ಸ್ವಲ್ಪ ಎಣ್ಣೆ ಹಾಕ್ಕೊಳ್ತೀನಿ. ಈ ಥರ ಮೇಲೆ ಒಂದು ಸ್ವಲ್ಪ ಹಸಿಟ್ಟು ಉದುರಿಸ್ಬಿಟ್ಟು ಇದನ್ನು ರೋಲ್ ಮಾಡ್ಕೊಳ್ತೀನಿ. ಇದನ್ನು ಈ ಥರ ಸುರುಳಿ ಸುತ್ಕೊಳ್ಳೋದು ಎರಡನೇದು. ಮೂರು ಮೂರನೇದು ಒಂದು ಉಂಡೆ ಮಾಡಿಕೊಂಡು ಎರಡು ಭಾಗ ಮಾಡ್ಕೋಬೇಕು. ಆ ಉಂಡೆನ ಎರಡು ಭಾಗ ಮಾಡ್ಕೋಬೇಕು ಇದನ್ನು. ಇದಕ್ಕೂ ಅದೇ ಥರ ಎಣ್ಣೆ ಹಚ್ಕೊಳ್ತೀನಿ. ಒಂದ್ರ ಮೇಲೆ ಒಂದು ಹಾಕಿ ಹೀಗೆ ಫೋಲ್ಡ್ ಮಾಡ್ಕೊಳ್ಳೋದು, ಅದನ್ನು ಬಿಡೋದು. ಇವಾಗ ಒತ್ಕೊಳ್ಳೋದು. ಇವು ಮೂರನ್ನೂ ಚಪಾತಿ ಥರ ಲಟ್ಟಿಸ್ಕೊತೀನಿ ಮೊದಲಿಗೆ. ಈ ಥರ ಲಟ್ಟಿಸ್ಕೊಳ್ತೀನಿ. ಇದು ತ್ರಿಕೋನಾಕಾರಕ್ಕೆ ಲಟ್ಟಿಸ್ಕೊಂಡಿದ್ನ ಮಡ್ಚಿದ್ನಲ್ಲ ಅದು ಇದು.
ಇದು ಮೂರನೇದು ಸುರುಳಿ ಸುತ್ತಿದ್ನಲ್ಲ ಅದು. ಮೂರು ಥರ ಈ ಥರ ಮಾಡ್ಕೋಬೋದು. ನೋಡಿ, ಈ ಥರ ಒತ್ಕೊಂಡಿದ್ದೀನಿ. ಇವಾಗ ಸುಡೋಣ. ಬೀಟ್ರೂಟ್ ಪಲ್ಯ ಆಗಿದೆ. ಇದನ್ನು ಕುಕ್ಕರಿಂದ ತೆಗೆದು ಎಲ್ಲ ಮಿಕ್ಸ್ ಮಾಡಬೇಕು. ಉಪ್ಪಿನ ಪುಡಿ ಮೇಲೆ ಹಾಕಿದ್ದೆ, ಎಲ್ಲ ಮಿಕ್ಸ್ ಮಾಡ್ತೀನಿ. ನೋಡಿ, ಈ ರೀತಿ ಕುಕ್ಕರ್ನಲ್ಲಿ ಒಂದು ನಿಮಿಷಕ್ಕೆ ಬೇಯಿಸ್ಬೋದು. ಒಗ್ಗರಣೆ ಮೇಲೆ ಬೇಯಿಸಿದ್ರೆ ಲೇಟ್ ಆಗುತ್ತೆ. ಉಪ್ಪು ಹಾಕಿದ್ದೆ ಅಲ್ವಾ, ಎಲ್ಲ ಪಾತ್ರೆಗೆ ಹಾಕ್ಬಿಟ್ಟು ಎಲ್ಲ ಮಿಕ್ಸ್ ಮಾಡಿದ್ದೀನಿ. ಈ ರೀತಿ ನೀವು ಮಾಡಿ. ಇಲ್ಲಿ ಸ್ಟವ್ ಆನ್ ಮಾಡಿ ತವಾ ಇಟ್ಟಿದ್ದೀನಿ. ಈಗ ಚಪಾತಿ ಸುಡೋಣ. ತವಾ ಕಾದಿದೆ, ಇವಾಗ ಚಪಾತಿ ಹಾಕೋಣ. ಇದು ಸ್ವಲ್ಪ ಎರಡು ಕಡೆ ರೋಸ್ಟ್ ಆಗಲಿ, ಆಮೇಲೆ ಎಣ್ಣೆ ಹಚ್ಚೋದು. ಇಷ್ಟಾದಮೇಲೆ ಟರ್ನ್ ಮಾಡಬೇಕು. ಇವಾಗ ಎರಡು ಕಡೆ ಎಣ್ಣೆ ಹಚ್ಚಬೇಕು. ಹಸಿದಕ್ಕೇ ಎಣ್ಣೆ ಹಾಕಬಾರ್ದು. ಎಣ್ಣೆ ತುಪ್ಪ ಏನು ಬೇಕಾದರೂ ಹಾಕ್ಕೊಳ್ಳಿ ನೀವು. ನಾನು ಎಣ್ಣೆ ಹಾಕ್ತಾಯಿದ್ದೀನಿ. ಇದು ಸ್ವಲ್ಪ ರೋಸ್ಟಾಗಿ ಬೇಯಲಿ. ಈ ರೀತಿ ರೋಸ್ಟಾಗಿ ಸುಟ್ಕೊಳ್ಳೋದು ಚಪಾತಿನ. ಇವಾಗ ಇನ್ನೊಂದು ಚಪಾತಿ ಹಾಕ್ತೀನಿ. ಇವುಗಳನ್ನೂ ಅದೇ ರೀತಿ ಸುಟ್ಕೊಳ್ತೀನಿ. ನೋಡಿ, ಎರಡನೇ ಚಪಾತಿನೂ ಈ ರೀತಿ ಇದು ಫೋಲ್ಡ್ ಮಾಡಿರೋದು ಸುಟ್ಕೊಂಡಿದ್ದೀನಿ.
ಒಂದು ಉಂಡೆ ಮೇಲೆ ಇನ್ನೊಂದು ಉಂಡೆ ಹಾಕಿದ್ದೀನಲ್ಲ, ಅದು ಇದು. ಇದನ್ನು ಬಿಡಿಸ್ಬೋದು, ಡಬಲ್ ಚಪಾತಿ ಆಗುತ್ತೆ, ತೆಳ್ಳಗೆ ಬರುತ್ತೆ, ಇದು ಊದ್ಕೊಳ್ಳಲ್ಲ. ಇದು ಬೇಯಲಿ. ಎರಡು ಕಡೆ ಬೆಂದಾದಮೇಲೆ ಎಣ್ಣೆ ಹಾಕ್ತೀನಿ. ಇಷ್ಟೇ ಮೂರನೇ ಚಪಾತಿ ಹೇಗೆ ಹಾಗೆ ಬಿಟ್ಕೊಂಡ್ಬರ್ತಾ ಇದೆ. ಇದು ಎರಡು ಚಪಾತಿ ಮಾಡ್ಬೋದು. ಚೆನ್ನಾಗಿ ರೋಸ್ಟಾಗಿ ಬೇಯಿಸ್ಕೊತೀನಿ. ತಟ್ಟೆಗೆ ಹಾಕೊಂಡ್ಮೇಲೆ ಬಿಡಿಸ್ಬೋದು ಈ ರೀತಿ ಚಪಾತಿನ. ಈ ರೀತಿ ಬಿಡಿಸಿದ್ರೆ ಎರಡು ಚಪಾತಿ ಆಗುತ್ತೆ ನೋಡಿ. ಎರಡು ಚಪಾತಿ ಏನು ತೆಳ್ಳಗೆ ಬಂದಿದೆ. ನಮ್ಮನೆ ಇದೇ ರೀತಿ ಇಷ್ಟಪಡ್ತಾರೆ. ಒಂದು ಚಿಕ್ಕ ಚಪಾತಿ ಮೇಲೆ ಇನ್ನೊಂದು ಚಿಕ್ಕ ಚಪಾತಿ ಹಾಕ್ಕೊಂಡು ಒತ್ತೋದು. ಇದು ಎರಡು ರೀತಿ ತೋರಿಸ್ಕೊಟ್ನಲ್ಲ, ಆ ಥರ ಚಪಾತಿಗಳು ಇವು. ಇವಾಗ ಸರ್ವ್ ಮಾಡಿ ಬೀಟ್ರೂಟ್ ಪಲ್ಯ, ಸೌತೆಕಾಯಿ ಗೊಜ್ಜು ಚಪಾತಿಯೊಂದಿಗೆ ಸರ್ವ್ ಮಾಡಿದ್ದೀನಿ. ಈ ರೀತಿ ನೀವು ಮಾಡ್ಕೊಂಡು ತಿನ್ನಿ, ತುಂಬ ಚೆನ್ನಾಗಿರುತ್ತೆ. ಈ ರೀತಿನಾರು ಮಾಡ್ಕೊಳ್ಳಿ, ಇಲ್ಲ ನೀವು ಡಬಲ್ ಚಪಾತಿ ಈ ರೀತಿನಾರು ಮಾಡ್ಕೊಳ್ಳಿ. ಯಾವ್ದು ಬೇಕಾದ್ರೂ ಉಪಯೋಗಿಸ್ಕೊಳ್ಳಿ, ನೀವು ಮಾಡಿಕೊಂಡು ತಿನ್ನಿ. ಸ್ಟವ್ ಆನ್ ಮಾಡಿ ಒಂದು ಪಾತ್ರೆ ಇಟ್ಟಿದ್ದೀನಿ. ಇವಾಗ ಸಾಂಬಾರು ಮಾಡೋಣ. ಮೊದಲಿಗೆ ಮೂರು ಸ್ಪೂನ್ ಎಣ್ಣೆ ಹಾಕ್ತೀನಿ. ಇವಾಗ ಒಗ್ಗರಣೆ ಸಾಮಾನು ಸಾಸಿವೆ, ಕಡಲೆಬೇಳೆ, ಜೀರಿಗೆ, ಮೆಂತ್ಯ, ಕರಿಬೇವು ಹಾಕ್ತೀನಿ. ಇದೆಲ್ಲ ಸ್ವಲ್ಪ ಚಟಪಟ ಅಂತ ಸಿಡಿಲಿ. ಇವಾಗ ಒಂದು ಈರುಳ್ಳಿ ಹಾಕ್ತೀನಿ, ಒಂದು ಗೆಡ್ಡೆ ಬೆಳ್ಳುಳ್ಳಿ, ಒಂದು ಬಾಳ್ಕದ ಮೆಣಸಿನ್ಕಾಯಿ, ಒಂದು ಹಸಿಮೆಣಸಿನ್ಕಾಯಿ ಹಾಕ್ತಾಯಿದ್ದೀನಿ. ಒಂದು ಕಟ್ಟು ಮೆಂತ್ಯ ಸೊಪ್ಪು ಹಾಕ್ತೀನಿ. ಯಾವ ಸೊಪ್ಪು ಬೇಕಾದ್ರೂ ಹಾಕ್ಕೋಬೋದು, ಸಬ್ಸಿಗೆ ಸೊಪ್ಪು, ದಂಟು, ಪಾಲಕ್ಕು ಯಾವ್ದು ಬೇಕಾದರೂ ಹಾಕ್ಕೋಬೋದು. ನಾನು ಮೆಂತ್ಯ ಸೊಪ್ಪು ಹಾಕ್ಕೊಂಡಿದ್ದೀನಿ. ಇದು ಸ್ವಲ್ಪ ಫ್ರೈ ಆಗಲಿ. ಈ ಸಾಂಬಾರು ಇಡ್ಲಿಗೂ ಉಪಯೋಗಿಸ್ಕೋಬೋದು, ಚಪಾತಿಗೆ, ಅನ್ನಕ್ಕೆ ಎಲ್ಲ ಸೂಪರಾಗಿರುತ್ತೆ. ಸ್ವಲ್ಪ ತೆಳ್ಳಗೆ ಮಾಡಿಕೊಂಡ್ರೆ ಅನ್ನಕ್ಕಾಗುತ್ತೆ, ಗಟ್ಟಿ ಇದ್ದರೆ ಇಡ್ಲಿ ಚಪಾತಿಗಾಗುತ್ತೆ. ಇದು ಚೆನ್ನಾಗಿ ಫ್ರೈ ಆಗಲಿ ಸೊಪ್ಪೆಲ್ಲ. ಇಷ್ಟಾದಮೇಲೆ ರುಬ್ಬಾಕಿರೋ ಪೇಸ್ಟ್ ಹಾಕ್ತೀನಿ.
ಟೊಮೊಟೊ, ಕಾಯಿ, ಚಕ್ಕೆ, ಲವಂಗ ಮತ್ತು ಖಾರ ಸಾಂಬಾರು ಪೌಡ್ರು ಹಾಕ್ಬಿಟ್ಟು ನಮಗೆ ಸಾಂಬಾರಿಗೆ ಹೇಗೆ ಬೇಕೋ ಹಾಗೆ ನೀರು ಹಾಕೊಳ್ಳೋದು. ಸ್ವಲ್ಪ ಇವಾಗ ಜಾರೆಲ್ಲ ತೊಳೆದು ನೀರು ಹಾಕ್ತೀನಿ. ನೋಡಿ, ನಾನು ಇಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಸಾಂಬಾರ್ಗೆ ಆಗಷ್ಟು ತೆಳ್ಳಗೆ ಮಾಡ್ಕೊಂಡಿದ್ದೀನಿ. ಇದು ಚೆನ್ನಾಗಿ ಕುದಿಸಿದ್ರೆ ಸಾಂಬಾರು ರೆಡಿ. ತುಂಬ ಚೆನ್ನಾಗಿರುತ್ತೆ. ಒಂದು ಸಲ ನೀವು ಮಾಡಿ ನೋಡಿ. ಏನು ಯಾವುದು ಬೇಳೆ ಇಲ್ಲದೆ ಟೊಮೊಟೊ ಸೊಪ್ಪು ಸಾರು. ಯಾವ್ದಾದ್ರು ಒಂದು ಸೊಪ್ಪು ಹಾಕಿ, ಬೇಕಾದರೆ ಒಂದು ಯಾವ್ದಾದ್ರು ಒಂದು ತರಕಾರಿನೂ ಹಾಕ್ಬೋದು. ಬೇಯುವಂಥದ್ದು ಹೀರೆಕಾಯಿ, ಸೀಮೆ ಬದನೆಕಾಯಿ, ತೊಂಡೆಕಾಯಿ ಯಾವುದು ಬೇಕಾದರೂ ಹಾಕ್ಬೋದು ನೀವು. ನಾನು ಇವತ್ತು ಮೆಂತ್ಯ ಸೊಪ್ಪು ಹಾಕಿ ಮಾಡಿದ್ದೀನಿ. ಈ ರೀತಿ ಟೊಮೊಟೊ ಸಾರು ಒಮ್ಮೆ ಮಾಡ್ಕೊಂಡು ನೋಡಿ. ನಾನು ಇದಾದಮೇಲೆ ಅನ್ನಕ್ಕೆ ಇಟ್ಬಿಡ್ತೀನಿ. ಇದು ಚೆನ್ನಾಗಿ ಕುದಿ ಬರುತ್ತೆ ನೋಡಿ. ಈ ಥರ ಖಾರದ ವಾಸನೆ ಎಲ್ಲ ಹೋಗೋ ತನಕ ಚೆನ್ನಾಗಿ ಕುದಿಸ್ಬೇಕು. ಈ ಸಾಂಬಾರು ಯಾವ ಬೇಳೆ ಇಲ್ಲ, ಕಾಳಿಲ್ಲ, ಎಲ್ಲದಕ್ಕಿಂತ ಸೂಪರಾಗಿರುತ್ತೆ. ಅದಕ್ಕಿಂತ ದಿಢೀರಾಗಿ ಮಾಡ್ಬೋದು ಈ ಸಾಂಬಾರು, ಸೂಪರಾಗಿರುತ್ತೆ. ಅನ್ನಕ್ಕೂ ಇಟ್ಕೊಬಿಡ್ತೀನಿ ಮೇಲೆ. ಇವಾಗ ಸ್ಟವ್ ಆಫ್ ಮಾಡೋಣ.